ಉತ್ತಮ ಕ್ಷಮ ಆದಿ ಹತ್ತು ಧರ್ಮ ಯಾವ ರೀತಿಯಲ್ಲಿ ಮುಸ್ಲಿಮ್ದಲ್ಲಿ ರಂಜಾನ, ಗಣಪತಿ ಹಬ್ಬ ಹಿಂದೂದಲ್ಲಿ, ಅದೇ ರೀತಿಯಲ್ಲಿ ಜೈನ ಧರ್ಮದಲ್ಲಿ ಒಂದು ಪರ್ಯೂಷಣ ಪರ್ವ ಮಹಾ ಹಬ್ಬ ಇರ್ತದೆ. ಇದು ಕೊನೆಯ ದಿವಸ, ಅದ್ರ ಸಲುವಾಗಿ ಇಲ್ಲಿ ಬಂದಿದ್ದೇನೆ. ತಮ್ಮ ಜೊತೆಗೆ ಮಾತಾಡೋದು ಒಂದು ಎರಡು ಮೂರು ಕಾರಣ ಇದ್ದಾವೆ ತಮ್ಮ ಕರ್ಸಿದ್ದ. ಮೊದಲಿನ ಕಾರಣ, ಬರುವಂಥ ಮಹಾಮಸ್ತಕಾಭಿಷೇಕ ಇಡೀ ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಆಗ್ತಾ ಇದೆ. ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಯಾಕಾಗ್ತಾ ಇದೆ ಅಂದರೆ, ಅಂತಾರಾಷ್ಟ್ರೀಯ ಜನ ಅಲ್ಲಿ ಬರ್ತಾ ಇದ್ದಾರೆ. ಉದಾಹರಣಾರ್ಥ ಸಾಹಿತ್ಯ ಸಮ್ಮೇಳನ, ಜೈನ ಸಾಹಿತ್ಯ ಸಮ್ಮೇಳನ ಇಟ್ಟಿದ್ದಾವ. ಅದರಲ್ಲಿ ಈಗಾಗಲೇ ಕುಮಾರ ವಿಶ್ವಾಸ, ಸುರೇಂದ್ರ ಶರ್ಮಾ, ಕವಿವರ ಹಿರಿಯರ ಕಿರಿಯರಾದಂಥ ಹರಿಓಂ ಪವಾರ, ಶಂಕರ್ ಶಂಭು ಅವರ, ಸತ್ಯನಾರಾಯಣ, ನಾಗರಾಜ್ ಹಂಪನವರು ಮುಂತಾದ ಕರ್ನಾಟಕ ಎಷ್ಟು ಸಾಹಿತ್ಯಕಾರಿದಾರ ಎಲ್ಲರೂ ಆಮಂತ್ರಣ ಮಾಡಲಾಗಿದೆ. ಅದರ ಜೊತೆಗೆ ಈ ಕಾರ್ಯಕ್ರಮ ಜನಗೆ ಸರಿಯಾಗಿ ತಪ್ ತಲುಪಬೇಕು, ಸರಿಯಾಗಿ ಮಾಹಿತಿ ಸಿಗಬೇಕು. ಯಾಕಂದ್ರೆ ಅಮೇರಿಕದಿಂದ ಬರೋರು ಜನ ಭೀ ಇದ್ದಾರೆ, ದಿಲ್ಲಿಂದ ಬರೋರು ಜನ ಇದ್ದಾರೆ, ಭೋಪಾಲ್,
ರಾಜಸ್ಥಾನದಿಂದ ಬರೋ ಜನ ಇದ್ದಾರೆ. ಅವರಿಗೆ ನಾವು
ಸರಿಯಾಗಿ ಮಾಹಿತಿ ಕೊಡ್ಬೇಕಂತೇಳಿ ಒಂದು ಇವತ್ತಿನ ದಿವಸ ಒಂದು ವೆಬ್ಸೈಟ್ ಶ್ರೀ ಮಹಾಮಸ್ತಕಾಭಿಷೇಕ ಅಂತ ಡಾಟ್ ಇನ್ ಅಂತೇಳಿ ಒಂದು ವೆಬ್ಸೈಟ್ ಕ್ರಿಯೇಟ್ ಮಾಡಿದಾವ. ಆ ವೆಬ್ಸೈಟ್ನಲ್ಲಿ ಅದರಲ್ಲಿ ಪೂರ್ಣ ವಿವರ ಇದೆ. ಹುಬ್ಬಳ್ಳಿದಲ್ಲಿ ಬರುವಂಥ ವ್ಯವಸ್ಥೆಗಳು, ವಾಹನ, ಟ್ರೈನ, ಬಸ್ಸ, ದೇಶ ಮೂಲೆ ಮೂಲೆಯಿಂದ ಹೆಂಗೆ ಬರಬೇಕು ನಮ್ಮ ಕ್ಷೇತ್ರಕ್ಕೆ, ಅದು ಪೂರ್ಣ ವಿವರದಲ್ಲಿ ಕೊಟ್ಟಿದ್ದೇವೆ. ಮಹಾಮಸ್ತಕಾಭಿಷೇಕದಲ್ಲಿ
ಅನ್ನ ಪ್ರಸಾದ ಜನ ಪ್ರತಿಯೊಂದನ್ನು
ಗ್ರಾಮ ಗ್ರಾಮದಿಂದ ಧಾನ್ಯವನ್ನು ಅಪೇಕ್ಷೆ ಮಾಡಿ ಜನರಿಗೆ ಅನ್ನ ಪ್ರಸಾದ ಮಾಡುವಂಥ ಅನ್ನದಾತಗಳ ಹೆಸರುಗಳು, ಅದರ ಜೊತೆಗೆ ಕಮಿಟಿ ಒಂದ ನಾವು ಒಬ್ಬನೇ ಮಾಡೋಕ್ಕಾಗೋದಿಲ್ಲ. ಮಹಾಮಸ್ತಕಾಭಿಷೇಕ ಹಿಂದಿನ ಕಾಲದಲ್ಲಿ ಒಂದು ದಿವಸಕ್ಕೆ ಮೂರ್ನಾಲ್ಕು ಲಕ್ಷ ಜನ.
ಈ ಕಾಲದಲ್ಲಿ
ಸಿದ್ದರಾಮಯ್ಯ ಕೃಪಾದಿಂದ ಬಸ್ ಫ್ರೀ ಇದೆ, ಆ ಸುವಿಧಾಗಳು ಬಹಳಷ್ಟು ವ್ಯವಸ್ಥೆ ಇದಾವ. ಅದರಿಂದ ಜನಸಂಖ್ಯೆ ತುಂಬ ಜಾಸ್ತಿ ಆಗೋದ್ರಿಂದ ಅವ್ರಿಗೆ ಸರಿಯಾಗಿ ವ್ಯವಸ್ಥಿತ ರೀತಿಯಿಂದ ಸಮಾಚಾರ ಮುಟ್ಟಬೇಕಾ, ಅವೆಲ್ಲರಿಗಿದ್ದಂಥ ಅನ್ನ ಪ್ರಸಾದ ಆಗಬೇಕಾ, ಮಹಾಮಸ್ತಕಾಭಿಷೇಕ ಕಳಸವನ್ನು ಎರಿಬೇಕಂತೇಳಿ ಸಾಕಷ್ಟು ಸುವಿಧಾಗಳ ಆ ವೆಬ್ಸೈಟ್ದಲ್ಲಿ ನೀಡಲಾಗಿದೆ.